ನಮಸ್ತೆ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾದೇವಿಯನ್ನು ಆರಾಧನೆ ಮಾಡ್ತಕ್ಕಂಥ ದಿನ. ಈ ದಿನ ಚಂದ್ರಘಂಟಾದೇವಿ ಜೀವನದ ಒಂದು ಹೆಣ್ಣಿನ ಮೂರನೇ ಹಂತ ಹೇಗಿರಬೇಕು ಅನ್ನೋದನ್ನು ತೋರಿಸ್ಕೊಡ್ತಕ್ಕಂಥದ್ದು. ಅಂದರೆ ಒಂದು ಕನ್ಯೆ ರೂಪೇಣ ಬ್ರಹ್ಮಚಾರಿಣಿಯಾಗಿ ಆಕೆ ತಪಸ್ಸನ್ನು ಮಾಡಿ ಈಗ ಶಿವನ ಹೆಂಡತಿಯಾಗಿ ಯಾವ ರೀತಿ ರೂಪಾಂತರಗೊಳ್ತಾಳೆ, ಅಲ್ಲಿ ಯಾವ ರೀತಿ ನಿರ್ಧಾರಗಳನ್ನು ತಗೊಳ್ಬೇಕು, ಯಾವ ರೀತಿ ತನ್ನನ್ನು ಪರಿವರ್ತಿಸ್ಕೊಳ್ಬೇಕು, ಯಾವುದನ್ನು ಸ್ವೀಕಾರ ಮಾಡಬೇಕು ಅನ್ನೋದೆಲ್ಲವನ್ನು ನಮಗೆ ತಿಳಿಸ್ಕೊಡ್ತಕ್ಕಂಥದ್ದು. ಜೀವನದಲ್ಲೂ ಸಹ ಇಲ್ಲಿ ನಾವು ನವರಾತ್ರಿಯನ್ನು ಹೇಗೆ ಆಚರಣೆ ಮಾಡಿದ್ರೆ ಅದು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕು. ಆಗಲೇ ನಮ್ಮ ನಿರ್ಧಾರಗಳು ಕರೆಕ್ಟಾಗಿದ್ದಾಗ ನಮ್ಮ ಒಂದು ಸಂಬಂಧಗಳು ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟೊಂದು ಜನಕ್ಕೆ ಏನೆಲ್ಲ ತೊಂದರೆಗಳಿರುತ್ತೆ, ಅದು ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಉದ್ಯೋಗದಲ್ಲಿ ಪ್ರಗತಿ ಇರೋದಿಲ್ಲ, ಪ್ರಮೋಷನ್ ಇರೋದಿಲ್ಲ, ಅಥವಾ ಸರಿಯಾದ ರೀತಿ ಸಂಬಳ ಇರೋದಿಲ್ಲ, ಸಂಪಾದನೆ ಇರೋದಿಲ್ಲ, ವ್ಯಾಪಾರ ವ್ಯವಹಾರದಲ್ಲಿ ಎಷ್ಟೇ ಶ್ರಮ ಪಟ್ಟರೂ ಅದು ಸರಿ ಹೋಗ್ತಾ ಇರೋದಿಲ್ಲ. ಅಂಥವರೆಲ್ಲರೂ ಸಹ ಈ ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡ್ಕೊಳ್ಬೇಕು. ಜೊತೆಗೆ ಯಾರಿಗೆ ಮದುವೆ ಆಗ್ತಾ ಇರೋದಿಲ್ಲ ಅಥವಾ ಮದುವೆ ಆಗಿ ದಾಂಪತ್ಯದಲ್ಲಿ ಸಮಸ್ಯೆಗಳಿರುತ್ತೆ, ಕಲಹಗಳಿರುತ್ತೆ, ಡಿವೋರ್ಸ್ ಆಗ್ತಾ ಇರುತ್ತೆ, ಅಂಥವರು ಸಹ ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡ್ಕೊಳ್ಬೇಕು. ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಆಕೆ ನಮಗೆ ಪ್ರೀತಿಯನ್ನು ಕಲಿಸ್ಕೊಡ್ತಾಳೆ, ನಿಷ್ಠೆ, ನ್ಯಾಯವನ್ನು ಕೊಡ್ತಾಳೆ, ಹಾಗೆ ತಿಳುವಳಿಕೆಯನ್ನು ಕೊಡ್ತಾಳೆ. ಯಾವ ರೀತಿ ಸ್ವೀಕಾರ ಮನೋಭಾವ ಇರಬೇಕು ಅನ್ನೋದು ಗೊತ್ತಾಗುತ್ತೆ. ಮತ್ತು ಜಗಳದಿಂದ ನಮ್ಮನ್ನು ಪಾರು ಮಾಡ್ತಾಳೆ, ಸಂತೋಷವಾದ ಒಂದು ಸಂಬಂಧವನ್ನು ಸೃಷ್ಟಿ ಮಾಡ್ತಾಳೆ, ಸಾಮರಸ್ಯವನ್ನು ಜಾಸ್ತಿ ಮಾಡ್ತಾಳೆ. ಹಾಗೆ ಮದುವೆ ಆಗಬೇಕು, ಯಾರನ್ನೋ ಯಾರೋ ಪ್ರೀತಿ ಮಾಡ್ತಾ ಇರ್ತಾರೆ ಹುಡುಗ ಹುಡುಗಿ, ಅದು ಸರಿ ಹೋಗೋದಿಲ್ಲ, ಹೊಂದಾಣಿಕೆ ಇರೋದಿಲ್ಲ, ಒಂದು ಸ್ವಲ್ಪ ದಿವಸ ಮಾಡ್ತಾರೆ ಬಿಟ್ಟು ಹೋಗ್ತಾ ಇರ್ತಾರೆ, ಅಥವಾ ಭಯ ಇರುತ್ತೆ, ಅಥವಾ ಮದುವೆ ಮಾಡ್ಕೊಂಡ್ಮೇಲೂ ಸಹ ಕೆಲವೊಂದು ಜಗಳಗಳು ನಡೆದಾಗ ತುಂಬ ಭಯ ಪಡ್ತಾ ಇರ್ತಾರೆ, ಅಥವಾ ಬಿಟ್ಟು ಹೋಗಬೇಕು, ಯಾಕಾದರೂ ಮದುವೆ ಮಾಡ್ಕೊಂಡು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಂಥವರೆಲ್ಲರೂ ಸಹ ಚಂದ್ರಘಂಟ ದೇವಿನ ಆರಾಧನೆ ಮಾಡಿ ಕೆಲಸ ಸಿಗುತ್ತೆ, ಕೆಲಸಕ್ಕೆ ಹೋಗ್ಬೇಕಾಗಿರೋರು ಉದ್ಯೋಗ ವ್ಯಾಪಾರದಲ್ಲಿ ಪ್ರಗತಿ ಆಗಿಬಿಡುತ್ತೆ, ಪ್ರಮೋಷನ್ ಖಂಡಿತ ಸಿಗುತ್ತೆ. ಈಗ ನಾವು ಹೇಳ್ತಕ್ಕಂಥ ಮೂರು ರೆಮಿಡಿಯನ್ನು ಈ ದಿನ ಮಾಡಿ ನೋಡಿ. ಸಂಜೆ ಒಂಬತ್ತು ಗಂಟೆ ಒಳಗಡೆ ಮಾಡಿ, ಎಂತಹ ಅದ್ಭುತವಾದ ರೆಮಿಡಿ ಅಂತ ನೀವೇ ಹೇಳ್ತೀರಾ. ಇದನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂತಂದರೆ ನೋಡಿ, ಚಂದ್ರಘಂಟಾ ದೇವಿ ಶುಕ್ರ ಗ್ರಹವನ್ನು ಆಡಳಿತ ಮಾಡ್ತಾಳೆ. ಹಾಗಾಗಿ ಹಣಕಾಸಿನ ವಿಚಾರಕ್ಕೆ ನಾವು ಹೇಳ್ತಕ್ಕಂಥದ್ದಂದರೆ ದಾಲ್ಚಿನ್ನಿ ಚಕ್ಕೆ ಪೌಡರು ಮತ್ತು ಹಳದಿಯನ್ನು ಮಿಕ್ಸ್ ಮಾಡಿ ಒಂದು ಬಟ್ಟಲಲ್ಲಿ ತಗೊಂಡು ಅದನ್ನು ಮಿಕ್ಸ್ ಮಾಡಿ ಅದನ್ನು ನೀವು ಮನೆಯಲ್ಲಿ ಎಲ್ಲ ಕಡೆಯೂ ಮೂಲೆ ಮೂಲೆಗಳಲ್ಲೂ ಸಿಂಪಡಣೆ ಮಾಡಿ. ಜೊತೆಗೆ ಈ ಪೌಡರನ್ನು ಒಂದು ಗುಲಾಬಿ ಜಲದಲ್ಲಿ ಮಿಕ್ಸ್ ಮಾಡಿ ಅದನ್ನು ಒಂದು ತುಳಸಿ ದಳ ಇರಬಹುದು ಅಥವಾ ಕೆಂಪು ಗುಲಾಬಿ ತಗೊಂಡು ಎಲ್ಲ ಕಡೆಯೂ ಪ್ರೋಕ್ಷಣೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಮನೇಲಿರ್ತಕ್ಕಂಥ ಎಲ್ಲ ನೆಗೆಟಿವಿಟಿ ದೂರ ಆಗುತ್ತೆ. ಹಾಗೆ ಮನೇಲಿರ್ತಕ್ಕಂಥ ಸದಸ್ಯರ ಮೇಲೆ ಇದನ್ನು ಸಿಂಪಡಿಸಿ. ಆದ್ದರಿಂದ ಎಲ್ಲರ ಬಾಳಿನಲ್ಲಿರ್ತಕ್ಕಂಥ ಮನಸ್ಸಲ್ಲಿರ್ತಕ್ಕಂಥ ಕೆಟ್ಟ ಆಲೋಚನೆಗಳು, ಕೋಪ, ತಾಪ ಕಡಿಮೆ ಆಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ನೋಡಿ. ಹಾಗೆ ಶುಕ್ರ ಒಂದು ಬಲ ಜಾಸ್ತಿ ಆಗಬೇಕು, ಹಣಕಾಸಿನ ತೊಂದರೆ ನಮಗಿರಬಾರ್ದು, ನಾವು ತುಂಬ ಸಂಪಾದನೆ ಮಾಡಬೇಕು ಅನ್ನೋರೆಲ್ಲರೂ ಸಹ ಶುಕ್ರ ಪರ್ವತ ಅಂತ ಹೇಳ್ತೀವಿ. ಹೆಬ್ಬೆಟ್ಟಿನ ಕೆಳಗಡೆ ಗ್ರೀನ್ ಪೆನ್ನಲ್ಲಿ ಆರು ಅಂತ ಬರೀರಿ. ಯಾಕಂದರೆ ಇವತ್ತು ಇಪ್ಪತ್ನಾಲ್ಕು ಜೊತೆಗೆ ಬುಧವಾರ ಬಂದಿರತಕ್ಕಂಥದ್ದು.
ಬುದ್ಧಿ ಜ್ಞಾನವನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಆರು ಅನ್ನೋ ಸಂಖ್ಯೆಯನ್ನು ಬರೆದು ಅದರ ಮೇಲೆ ಸ್ವಲ್ಪ ದಾಲ್ಚಿನ್ನಿ ಚಕ್ಕೆ ಪೌಡರ್ ಇರ್ಬೋದು, ಅತ್ತರು ಹಾಕಿರ್ಬೋದು, ರಬ್ ಮಾಡಬೇಕು. ಓಂ ಶ್ರೀಂ ಶುಕ್ರಾಯ ನಮಃ ಅಂತ ಹೇಳ್ಕೊಳ್ಬೇಕು, ಅಥವಾ ಓಂ ಶ್ರೀಂ ಶ್ರೀಯೇ ನಮಃ, ಓಂ ಶ್ರೀಂ ಶ್ರೀಯೇ ನಮಃ ಅಂತನೋ ಅಥವಾ ಶುಕ್ರಾಯ ನಮಃ ಅಂತನೋ ಹೇಳ್ಕೊಳ್ಬೇಕು. ಈ ರೀತಿ ಹೇಳೋದ್ರಿಂದ ಕಾಸ್ಮಿಕ್ ಎನರ್ಜಿ ಜಾಸ್ತಿ ಆಗುತ್ತೆ. ಅಂದರೆ ಬ್ರಹ್ಮಾಂಡದಿಂದ ಆ ಎನರ್ಜಿ ನಮ್ಮ ಒಳಗಡೆ ಬಂದು ನಮ್ಮಲ್ಲಿ ಪರಿವರ್ತನೆ ಬಂದು ನಾವು ಯಾವ ರೀತಿ ದುಡ್ಡನ್ನು ಆಕರ್ಷಿಸಬೇಕು, ಯಾವ ರೀತಿ ಕೆಲಸವನ್ನು ಮಾಡಬೇಕು ಅನ್ನೋದನ್ನು ನಮ್ಮ ಮನಸ್ಸಿಗೆ ಅದು ಹೊಳೆಯುತ್ತೆ. ಹಾಗೆ ಇದಕ್ಕೆ ಚಂದ್ರಘಂಟಾ ದೇವಿಯ ಆಶೀರ್ವಾದನೂ ಇರುತ್ತೆ. ಇನ್ನು ದಾಂಪತ್ಯದಲ್ಲಿ ಕಲಹಗಳು ದೂರ ಆಗಬೇಕು ಅನ್ನೋದಾದರೆ ಅಂಥವರೆಲ್ಲರೂ ಸಹ ತಾಯಿ ಚಂದ್ರಘಂಟಾದೇವಿಗೆ ಗುಲಾಬಿ ಹೂಗಳನ್ನು, ಜವ್ವಾದಿ ಪೌಡರನ್ನು, ಹಾಗೆ ಸುಗಂಧ ದ್ರವ್ಯಗಳನ್ನು ತಾಯಿಗೆ ಅರ್ಪಣೆ ಮಾಡಬೇಕು. ಹಾಗೆ ಹೆಣ್ಣು ಮಕ್ಕಳಿಗೆ ಅಥವಾ ಕನ್ಯಾಮಣಿಗಳಿಗೆ ಅದನ್ನು ಗಿಫ್ಟಾಗಿ ಕೊಡಬೇಕು. ಈ ರೀತಿ ಮಾಡೋದ್ರಿಂದ ದಾಂಪತ್ಯದಲ್ಲಿ ಕಲಹಗಳು ದೂರ ಆಗುತ್ತೆ. ಹಾಗೆ ಮನಿಯನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಮನಿ ಬ್ರಾಸ್ಲೆಟ್ ಅಂತ ಹೇಳಿ, ಹಾಗೆ ಪ್ರೀತಿ, ಪ್ರೇಮ, ಪ್ರಣಯ, ದಾಂಪತ್ಯಕ್ಕೆ ಈ ಸಂಬಂಧಗಳ ಸುಧಾರಣೆ ಮಾಡೋದಕ್ಕೆ, ಸಾಮರಸ್ಯ, ಮಧುರತೆ ಬರೋದಕ್ಕೆ, ಅನ್ಯೋನ್ಯತೆ ಬರೋದಕ್ಕೆ ರೋಸ್ ಕ್ವಾರ್ಟ್ಸ್ ಬ್ರೇಸ್ಲೆಟ್ ಅಂತ ಸಿಗುತ್ತೆ. ಈ ಕ್ರಿಸ್ಟಲ್ಸನ್ನು ನೀವು ಹಾಕ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಹೇಳ್ತಕ್ಕಂಥ ಈ ತಾಯಿಯ ಅನುಗ್ರಹದಿಂದ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟ್ ನಿಮಗೆ ಇದು ಕೆಲಸ ಆಗುತ್ತೆ. ಅಷ್ಟು ಶುದ್ಧವಾದ ಕ್ರಿಸ್ಟಲ್ಸು ನಮ್ಮಲ್ಲಿ ಅಂತರ್ಮನದಲ್ಲಿ ಸಿಗುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕಾಗಿದ್ರೆ ಖಂಡಿತ ತೊಗೊಳ್ಬಹುದು. ತುಂಬ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು, ಸಾಕಷ್ಟು ಜನರು ಇದರ ಲಾಭವನ್ನು ಪಡ್ಕೊಂಡಿರ್ತಾರೆ. ಹಾಗಾಗಿ ಈ ಒಂದು ರೆಮಿಡಿಗಳನ್ನು ಮಾಡ್ಕೊಳ್ಳಿ. ಶಾ ಇದರಿಂದ ಶಾಶ್ವತ ಸುಖ ಅನ್ನೋದು, ಸಂತೋಷ ಅನ್ನೋದು, ಐಶ್ವರ್ಯ ಅನ್ನೋದು ಲಭಿಸುತ್ತೆ. ತಾಯಿ ನಮಗೆ ಶಿಸ್ತನ್ನು, ನ್ಯಾಯವನ್ನು, ಹಾಗೆ ಧರ್ಮವನ್ನು ಕಲಿಸ್ಕೊಡ್ತಾರೆ. ಯಾಕಂದರೆ ಆಕೆ ಅದರ ಒಂದು ನಿಯಮವನ್ನು ಸಾರ್ತಕ್ಕಂಥವಳು, ಆಕೆ ಬೆಳದಿಂಗಳಂಥ ತಂಪನ್ನು ಕೊಡ್ತಕ್ಕಂಥವಳು, ತೃಪ್ತಿಯನ್ನು ಕೊಡ್ತಕ್ಕಂಥವಳು, ಶುದ್ಧವಾದ ಬದುಕನ್ನು ಕೊಡ್ತಕ್ಕಂಥವಳು. ಹಾಗಾಗಿ ಆಕೆಯ ಆಶೀರ್ವಾದ ಪಡ್ಕೊಳ್ಬೇಕು ಅನ್ನೋದಾದರೆ ನಮ್ಮ ಪ್ರಯತ್ನವನ್ನು ಸಹ ನಾವು ಮಾಡ್ಕೊಳ್ಬೇಕು, ಜಪವನ್ನು ಮಾಡಬೇಕು, ಕ್ರಿಸ್ಟಲ್ಸನ್ನು ಧರಿಸ್ಕೊಳ್ಬೇಕು. ಹಾಗೆ ನಕ್ ನಕಾರಾತ್ಮಕತೆಯಿಂದ ಯೋಚನೆ ಮಾಡೋದು ಬಿಟ್ಟು ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು. ನಾವು ಯಾವ ಒಂದು ಭಾವದಿಂದ ನಮಗೇನು ಬೇಕು ಅಂತ ಬಯಸ್ತೀವೋ ಅದು ನಮಗೆ ಟಚ್ಗೆ ಬರುತ್ತೆ. ಅದು ನಾವು ಅದನ್ನು ನಾವು ಮಾಡ್ಕೊಳ್ತೀವಿ, ಅದರಿಂದ ನಾವು ಉಪಯೋಗವನ್ನು ಪಡ್ಕೊಳ್ತಾ ಇರ್ತೀವಿ. ಯಾಕಂದರೆ ಬ್ರಹ್ಮಾಂಡ ಅನ್ನೋದು ನಮ್ಮ ಎಲ್ಲ ಮಾತುಗಳನ್ನು ಕೇಳಿಸ್ಕೊಳ್ತಾ ಇರುತ್ತೆ. ಯಾರಿಗೇನು ಬೇಕೋ ಅದನ್ನು ನಮ್ಮ ಹತ್ರ ಕಳಿಸ್ಕೊಡ್ತಾ ಇರುತ್ತೆ. ಅಂದರೆ ಆ ವ್ಯಕ್ತಿ ಅದನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ, ಆ ವ್ಯಕ್ತಿ ಯೋಚನೆ ಮಾಡೋ ರೀತಿಯಲ್ಲಿ, ಆ ವ್ಯಕ್ತಿ ಅದರಿಂದ ಒಳ್ಳೇದು ಮಾಡ್ಕೊಳ್ಳೋ ರೀತಿಯಲ್ಲಿ ಬ್ರಹ್ಮಾಂಡ ನಮಗೆ ಕನೆಕ್ಟ್ ಆಗುತ್ತೆ. ಈ ರೀತಿ ಮಾಡಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಒಳ್ಳೆ ಕೆಲಸ ಸಿಗುತ್ತೆ, ಅಧಿಕ ಲಾಭವನ್ನು ಪಡ್ಕೊಳ್ಬೋದು. ದುಷ್ಟ ಬುದ್ಧಿಯೆಲ್ಲ, ದುಷ್ಟ ಶಕ್ತಿಗಳು ಅಥವಾ ದುಷ್ಟ ಬುದ್ಧಿ ಇರ್ತಕ್ಕಂಥವ್ರು ಅಥವಾ ದುಷ್ಟ ಯೋಚನೆಗಳಿರ್ತಕ್ಕಂಥದ್ದೆಲ್ಲವೂ ಸಹ ಕಡಿಮೆ ಆಗಿ ಚಂದ್ರಘಂಟಾ ದೇವಿ ಅದ್ಭುತವಾಗಿ ಆಶೀರ್ವಾದವನ್ನು ಮಾಡ್ತಾಳೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ, ಅದು ಪುರುಷರಿರ್ಬೋದು ಸ್ತ್ರೀಯರಿರ್ಬೋದು, ಇದನ್ನು ಮಾಡಿಕೊಂಡು ಆ ತಾಯಿಯ ಕೃಪೆಗೆ ಒಳಗಾಗ್ಬೋದು. ಸದಾ ಒಳ್ಳೆಯದನ್ನೇ ಕೇಳ್ತಾರೆ, ಒಳ್ಳೆಯದನ್ನೇ ಮಾತಾಡ್ತಾಯಿರಿ, ಒಳ್ಳೆಯದನ್ನೇ ಮಾಡಿ.